ಆಫ್ ಮಾಡಿ ಮೇಲೆ. ಯಾವ್ದಣ್ಣ? ಭಾರಿ ಇದ್ದಾವೆ. ವ್ಯಾಪಾರ ಏನು ಹೇಳ್ತೀರಾ? ವ್ಯಾಪಾರ 2.50.
2.50.
ಏನೇ ಕೆಲಸ ಮಾಡಿದ್ದೀರಾ ನೀವು?
ನಾವು ಎಡಿ ಕುಂಟ್ರಿ, ಬಿತ್ತೂರಿ, ಜೋಡ್ ಜೋಡ್ ಕುರ್ಗಿರಿ.
ಹಾಂ ಹಾಂ ಹಾಂ. ಏನು ಜಗ್ಗಲ್ಲ ಕೆಲಸಕ್ಕೆ? ಹಾಂ, ಭಾರಿ ಜಗ್ಗಾಡ್ತವೆ. ಹಾಂ, ತಮ್ಮ ಮೊಬೈಲ್ ನಂಬರ್ ಸರಿ ಅಣ್ಣ?
ಮೊಬೈಲ್ ನಂಬರ್ ರೀ?
ಹಾಂ, ಹೇಳಿ.
ಮೊಬೈಲ್ ನಂಬರ್ ಹೇಳ್ತೀರಿ? 99 ರೀ 02 ರೀ 72 ರೀ 5450.
ಹಾಂ, ಇವೆಷ್ಟಲ್ವ?
ಇವು ಕಡೆಯಲ್ಲ ರೀ.
ಇವೆಷ್ಟು ಹೇಳ್ತೀರಿ ರೀ?
ಇವಕ್ಕೆ 1.20 ರೀ.
1.20. ಹಾಂ ಹಾಂ. ಇನ್ನು
ಮತ್ತೆ ಬ್ಯಾಡ್ರಿ. ಇವು ಅವು ನೋಡ್ರಿ ಬಾರಿ.
ಹಾಂ ಹಾಂ. ಇನ್ನು ಈಗ ಬಾ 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 ಇಲ್ಲಿ ಬಾ.
ನೀ ಎತ್ನ ಮಾಲಕ 500 ಐತ್ರಿ, 500 ರೀ.
ಯಾವೂರಣ್ಣ ನಿಮ್ಮದು?
ಹೌದು, ಕೋಟಾಳ.
ಕೋಟಿಯಾಳದವರು. ನಿಮ್ಮ ಹೆಸರು ಹೇಳ್ರಿ.
ಶರಣಪ್ಪ ಸಂಗಪ್ಪ ಕುರ್ಪಿ.
ಹಾಂ, ಯಾವತ್ತು ಬಂದು? ನೆನ್ನೆ ಬಂದ್ರಾ, ಮೊನ್ನೆ ಬಂದ್ರಾ?
ನೀನು ಮಾನಿ ಬಂದೆವು.
ಹಾಂ, ಇನ್ನೂ ಎಷ್ಟು ದಿನ ಇರ್ತೀರಾ?
ಇನ್ನೂ 2 ದಿನ ಇರ್ಬೇಕದೇನು?
ಮಂಗಳವಾರವರೆಗೂ ಇರ್ತೀರಾ? ಹಾಂ. ಇಲ್ಲ ನಿಮ್ಮವಣ? ಯಾವೂರವರು? ಎಲ್ಲಿ? ಹಿರೇಪಡ್ಸಲ್ಗಿ. ಹಿರೇಪಡ್ಸಲ್ಗಿ. ಓ, ಇಲ್ಲೇ ಮೇನ್ ರೋಡಲ್ಲಿ ಬರುತ್ತಲ್ಲ. ಹಾಂ ಹಾಂ ಹಾಂ. ಚೆನ್ನಾಗಿ ಮಾಡ್ಕೊಂಡಿದ್ದೀರಾ ನೀವೆಲ್ಲ ನೆರಳಿಗೆ. ಪರವಾಗಿಲ್ಲ, ಜಾತ್ರೆ ಚೆನ್ನಾಗಿ ವ್ಯಾಪಾರ ನಡೀತಾ ಇದೆಯಾ?
ನಡ್ದತ್ರಿ ಬೇಸ್.
ನಡೆದಿದೆ. ನೀವು ಮಾರಿದ್ರಾ?
ಮಾರುತ್ತೀರಿ.
ಮಾರಿದ್ರೆ. ಎಷ್ಟು ಜೋಡಿ ಇದಾವೆ ಒಟ್ಟು ನಿಮ್ಮ?
ನಮ್ಮ ನಾಲ್ಕು ಜೋಡ್ರಿ.
4 ಜೋಡಿ ಇದ್ದಾವೆ. ಬಂದು 4 ದಿನ ಇಲ್ಲಿ ಜಾತ್ರೆ ಮಾಡ್ಕೊಂಡು ಹೋದರೆ ನಿಮಗೆ ಖುಷಿ ಅಲ್ವಾ?
ಹಾಂ ಹಾಂ.
ಸಮಾಧಾನ.
ನಿಮ್ದು ಅಣ್ಣ ಇದು? ಯಾವೂರು? ಮಹಾರಾಷ್ಟ್ರದವರು. ಎಷ್ಟು ಹೇಳ್ತೀರಾ ವ್ಯಾಪಾರ?
ಹಾಂ,
ವ್ಯಾಪಾರ ಎಷ್ಟು ಹೇಳ್ತೀರಾ? ಕಿಮ್ಮತ್ತು?
किती सांगितलं किंमत?
ಏಜಿ 70 70,000.
हं, 70 70.
70, 70 ಹೇಳ್ತೀರಾ.
ಹಾಂ,
ಊರ ಹೆಸರು, ನಿಮ್ಮ ಹೆಸರು ಊರು ಹೇಳೋಣ.
ಬೆಳಂಕಿ.
ಬೆಳಂಕಿ. ಹಾಂ ಹಾಂ ಹಾಂ. ಇಲ್ಲಿ ಈ ಜಾತ್ರೆ ವರ್ಷ ವರ್ಷ ಬರ್ತೀರಾ ಐಗಳಿಗೆ?
ಬರ್ತೀರಿ
ಬರ್ತೀರಿ.
ವರ್ಷಾಲ ವರ್ಷಾಲ येतो.
ಬರ್ತೀರಿ ಬರ್ರಿ.
ಹಾಂ ಹಾಂ ಹಾಂ. ನನಗೆ ಮರಾಠಿ ಬರಲ್ಲ ಅದಕ್ಕೆ.
ಹಾಂ.
ಹಾಂ, ಕನ್ನಡ ಮರಾಠಿ ಮರಾಠಿ ಐತ್ರಿ.
ಹಾಂ, ಕನ್ನಡ. ಹಾಂ, ನಿಮ್ಮದು ಮೊಬೈಲ್ ನಂಬರ್ ಹೇಳಿ ಅಣ್ಣ ಸರಿ.
97 64 71 23 31.
ಹಾಂ ಹಾಂ, ಚಲೋ ಇದ್ದಾವೆ ಅಣ್ಣ. ಬನ್ನಿ, ಯಾರಾದರೂ ಮಾತಾಡಿ ಬನ್ನಿ.
ಹರೇ ಬರ್ರಿ.
ಹಾಗೇ ಹಾಗೆ ನಿಂತಿದ್ದೆ, ಬಟ್ ಚೆನ್ನಾಗಿದ್ದಾವೆ.
ಹರೇ ಸರ್ ಸತ್ತ
ಬಾ ನಂದು ಮಧ್ಯೆ
ನೀ ನಿಂದ್ರಪ್ಪ ಬಾ ಬಾ.
ಇಬ್ಬರು ನಿಲ್ರಿ, ಇಬ್ಬರು ನಿಲ್ರಿ. ಅಣ್ಣ ಯಾವೂರ್ನವರು?
ತುಂಗಡ್ರಿ.
ಹಾಂ ಹಾಂ, ಹತ್ತಣಿ ತಾಲೂಕಾ?
ಏ ಜಮಖಂಡಿ ತಾಲೂಕು.
ಜಮಖಂಡಿ ತಾಲೂಕು. ಹಾಂ ಹಾಂ, ಅಲ್ಲಿಂದ ಬಂದ್ರಾ? ನಿಮ್ಮ ಕಡೆ ರೇಸ್ ಜಾಸ್ತಿ ಅಲ್ಲ? ರೇಸು ಇವು ರೇಸ್ಗೆ ಹೋಗ್ತಾವ?
ಹ್ಞೂ ರೀ. ಏನಿಲ್ಲ ರೀ, ನಾವೇನು ಹಾಕಿಲ್ಲ ರೀ.
ಇನ್ನೂ ಹಾಕಿಲ್ಲ ಇನ್ನೂ. ಹಾಂ ಹಾಂ ಹಾಂ. ವ್ಯಾಪಾರ ಏನು ಹೇಳ್ತೀರಾ?
ಹಾಂ, 1.20 ರೀ.
ವ್ಯಾಪಾರ 1.20. ನಿಮ್ಮಲ್ಲೆಲ್ಲ ಕಬ್ಬು ಜಾಸ್ತಿ ಅಲ್ಲ?
ಹ್ಞೂ ರೀ.
ಕಬ್ಬು ಹೊಡಿತೀರಾ?
ಹಾಂ ರೀ.
ಹಾಂ ಹಾಂ. ಎಷ್ಟು ನೋಡಿದ್ದಾವೆ ಇವು?
ಹಾಂ ರೀ.
ಎಷ್ಟೊಂದು ಇರ್ತಾವೆ ರೀ?
ಹೆಂಗತ್ರಿ?
ಟನ್ನು ಟನ್ ಎಷ್ಟು ಟನ್ನು ಕಬ್ಬು?
ಕಬ್ಬ 4 ಟನ್ ತಕ ಇರ್ತದೆ.
4 ಟನ್ ತನಕ ಇರ್ತವೆ. ಹಾಂ ಹಾಂ. ತಮ್ಮ ಮೊಬೈಲ್ ನಂಬರ್ ಹೇಳಿ ಒಂದ್ಸರಿ.
7338491548.
ಹಾಂ.
ಯಾರು ರೀ? ಅಲ್ಲ ನಿಮ್ಮ.
ವ್ಯಾಪಾರ ಆಗೋದ್ವಾ? ಎಷ್ಟಾದ್ರು ರೀ? 1.50. ಚಲೋ ಇದ್ದಾವೆ. ಇವತ್ತು ಹೋಳಿ, ಅವಕ್ಕೆ ಹೋಳಿ ಹಬ್ಬ, ಹೋಳಿ ಹಬ್ಬ ಬಣ್ಣ ಹಚ್ತಾ ಇದ್ದೀರಾ.
ಎಲ್ಲ ವ್ಯಾಪಾರ ಆಗೋಗಿದೆ ಇಲ್ಲಿ. ತಮ್ಮ ಹೆಸರು ಹೇಳ್ರಿ?
ಫಿರೋಜ್ ಖಾನ್ ಮುಲ್ಲಾರಿ.
ಫಿರೋಜ್ ಖಾನ್ ಅವರೇ, ಯಾವ ಊರು?
ಪಾರ್ಥನಹಳ್ಳಿ ರೀ.
ಹಾಂ ಹಾಂ, ಅಥಣಿ ತಾಲೂಕು.
ಹಾಂ, 10ನೇ ತಾಲೂಕು.
ಇಲ್ಲ, Aigali jatre ಗೆ ವರ್ಷ ವರ್ಷ ಬರ್ತೀರಾ?
ಹಾಂ, ವರ್ಷ ಬರ್ತೀವಿ.
ಹಾಂ ಹಾಂ. ಈ ಸರಿ ಎಷ್ಟು ತಂದಿದ್ದೀರಾ?
ಇವ ಈ ಸಲ ನಾಲ್ಕು ತಂದಿದ್ದೀವಿ ರೀ, ಒಂದು ಎರಡು ಮಾರ್ಯಾವ ರೀ, ನಾ ಎತ್ತುಗಳು ಉಳ್ದಾವ ರೀ.
ಎಷ್ಟು ಆಗಲೇ ಮಾರಿಬಿಟ್ರಾ?
ಹಾಂ ರೀ.
ಓಕೆ. ನಮ್ಮ Indian cow channel ನೋಡ್ತಾ ಇರ್ತೀರಾ?
ಹಾಂ, ನೋಡ್ತಿರ್ತೀವಿ ರೀ. ನಿಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡೋದು ಕೇಳ್ತೀವಿ.
ಹೌದಾ? ಓಕೆ, thank you. ನೋಡಿ, ನಮ್ಮ ಜಾತ್ರೆಗಳಿಗೆ ಬಂದರೆ ನಮಗೇನು ಖುಷಿ ಅಂದರೆ ಸುಮಾರು ಜನ ನಮ್ಮ ಸಬ್ಸ್ಕ್ರೈಬರ್ ಸಿಗ್ತಾರೆ, ಅವ್ರ ಜೊತೆ ಮಾತಾಡೋದು ಭಾಳ ಖುಷಿ ಆಗುತ್ತೆ.
ಹಾಂ ರೀ. ನಿಮ್ಮ ಸಬ್ಸ್ಕ್ರೈಬ್ ಅದನ್ ರೀ, ನಾ ನಿಮ್ಮ ಚಾನಲ್ ಲೈಕು ಮಾಡ್ತೇನೆ.
ಹಾಂ ಹಾಂ, ಹೇಗೆ ಅನಿಸುತ್ತೆ ನಮ್ಮ ಚಾನಲ್ಲು?
ಚಲೋ ಅನ್ಸ್ತದೆ ಎಲ್ಲ ದೇಶಿ ತಳಿಯನ್ನು ತೋರಿಸ್ತೀರಿ ಮಂದಿಗೆ.
ಹೌದೌದು, ನಮ್ಮ ಹಳ್ಳಿಕಾರು ಕಿಲಾರು ಎಲ್ಲನೂ ತೋರಿಸ್ತೀವಿ ನಾವು.
ಹಾಂ ರೀ, ಎಲ್ಲಾರು ಎಲ್ಲ ಇದು ಮಾಡ್ತೀರಿ.
ಹಾಂ, ತಮ್ಮದು ಮೊಬೈಲ್ ನಂಬರ್ ಹೇಳ್ತೀರಾ ಸರ್?
6364848565.
ಹಾಂ, ಇವಾಗ ಎಷ್ಟು ಹೇಳ್ತೀರಿ ಕಿಮ್ಮತ್ತು?
ಇವಕ್ಕೆ 90 ಹೇಳಿದ್ದೀವಿ.
90 ಹೇಳಿದ್ದೀರಾ?
ಹಾಂ ರೀ.
ನಿಮ್ಮದು ವ್ಯಾಪಾರನಾ ಇದು?
ವ್ಯಾಪಾರ ಇಲ್ರಿ, ರೈತರು ರೀ.
ರೈತರು ವ್ಯಾಪಾರನೂ ಮಾಡ್ತೀರಾ?
ಮೇಷಿ ಮೇಷಿ ಮಾರೋದು ಎಲ್ಲ.
ಮೇಷು ಮಾರೋದು. ಹಾಂ ಹಾಂ, ಯಾವ್ದು ಬೇಕು ಅಂದ್ರೆ ಕರೆ ಮಾಡ್ತಾರೆ ನಿಮಗೆ.
ಹಾಂ.
ಬನ್ನಿ ಅಣ್ಣ, ಯಾರು ಯಾರು ಮಾತಾಡ, ಓನರ್ ಯಾರು ಬರ್ರಿ. ಯಾರು ಹೇಳಿದ್ರಲ್ಲ ಈಗ ಬರ್ತೀವಿ ಅಂದ್ರೆ. ಯಾವ ಊರ್ದಿದು? ಹಾಂ, ಕವಳಿ ಅದ, ಅವರೇ ಅಲ್ವಾ? ಬಾಣ. ಹಾಂ, ಈ ಕಡೆ ನೋಡೋಣ. ತಮ್ಮ ಹೆಸರು ಹೇಳಣ್ಣ?
ಮಲ್ಲಯ್ಯ ಪೂಜಾರಿ.
ಊರು?
ಕೋಳಿ.
ಕವಳಿಯವರು. ಹಾಂ ಹಾಂ ಹಾಂ, ಚಲೋ ಐತ್ರಿ ಹೋರಿ. ಯಾವ ಕಾಲದಿಂದ ನೀವು ಇದು ಹೋರಿ ಕಟ್ಟೋದು?
ಈ ಒಂದು 20 ವರ್ಷ ಮ್ಯಾಲ.
ಹೌದಾ? ಹಾಂ ಹಾಂ ಹಾಂ. ಯಾವಾಗಲೂ ಒಂದು ಎರಡು ಇದ್ದೇ ಇರ್ತಾವ?
ಹಾಂ, ಇವು ಎರಡು ಎತ್ತು ರೀ.
ಹಾಂ, ಎರಡು ಎತ್ತು ನಿಮ್ಮವೇನಾ?
ಹಾಂ,
ಹಾಂ. ಆಕಳಿಗೆ ಒಂದು ಆಕಳಿಗೆ ಎಷ್ಟು ತಗೊಂತೀರಿ ರೀ?
ನಾವು 1200 ತೊಗೋತೀವಿ.
1200. ಹಾಂ, ಚಲೋ ಅದ ರೀ.
ಜಾಗದ ಮ್ಯಾಗ 1200 ತೊಗೋತೀರಿ, ಹೊರಗೆ ಬತ್ತಂದ್ರೆ 2000.
ಹಾಂ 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 ಹಾಂ. ಕವಳಿ ಯಾವ ತಾಲೂಕು? ಅಥಣಿ ತಾಲೂಕಾ?
ಹಾಂ, 10ನೇ ತಾರೀಕು.
ಅಥಣಿ ತಾಲೂಕು. ನೀವು ಹೊರಗಡೆನೂ ಹೋಗ್ತೀರಾ ನೀವು ತೊಗೊಂಡು?
ಹಾಂ
ಅವಾಗ ಅದು ಟೆಂಪೋ ಚಾರ್ಜ್ ಆಗುತ್ತಾ?
ಹಾಂ, ಟೆಂಪು ಚಾರ್ಜ್ ಅವ್ರು ಕೊಡ್ತಾರೆ.
ಹಾಂ, ಕೊಡ್ತಾರೆ.
ಹಾಂ,
ಎಷ್ಟು ತೊಗೋತೀರಾ ಹೊರಗಡೆ ಹೋದರೆ?
ಹೊರಗಡೆ ಹೋದ್ರೆ 2000 ರೀ.
2000 ರೂಪಾಯಿ.
ಹಾಂ, ಅದು ಟೆಂಪು ಬಾಡಿಗೆ ಅವ್ರ ಕೊಡ್ತಾರೆ.
ಹಾಂ, ಅವ್ರದ್ದೇ.
ಹಾಂ
ಹಾಂ, ಪರವಾಗಿಲ್ಲ ರೀ, ಚೆನ್ನಾಗಿ ದುಡಿಮೆ ಇದೆಯಾ?
ಹಾಂ ಆಯ್ತು.
ಹಾಂ, ಯಾಕೆಂದ್ರೆ ಅದು ಖರ್ಚು ಅಷ್ಟು ಬರುತ್ತಲ್ಲ ಅದಕ್ಕೆ.
ಹಾಂ, ಇದಾದ್ರೆ ಪೈಲೆ ಎರಡು ಇದ್ದು ರೀ, ಅವು ಕೊಟ್ಟು ಮಾತು ಇದನ್ನು ತೊಗೊಂಡು.
ಹಾಂ, ಹೌದಾ? ಏನು ಹೆಸರು ಇದಕ್ಕೆ?
ಓ ಹಾಂ, ಸೋನಿಯಾ ಅಂತೇಳಿ.
ಹೆಸರು ಇಟ್ಟಿದ್ದೀರಾ? ಏನು ಹೆಸರು? ಸೋನಿಯಾ. ಹಾಂ, ಭಾಳ ಜನ ಸೋನಿಯಾ ಸೋನಿಯಾ ಅಂತ ಹೇಳ್ತಾರೆ ನಿಮ್ಮ ಕಡೆ.
ಹಾಂ
ಹಾಂ, ತಮ್ಮದು ಮೊಬೈಲ್ ನಂಬರ್ ಬೇಕಣ್ಣ?
ಹಾಂ,
ಜೋರಾಗಡಿ.
888861728432.
32. ಹಾಂ, ಚಲೋ ಇದಣ್ಣ. ನೀವೆಲ್ಲ ನಮ್ಮ ತಳಿ ಉಳಿಸೋದಕ್ಕೆ ನೀವೆಲ್ಲ ಭಾಳ ಪ್ರಯತ್ನ ಪಡ್ತಾ ಇದ್ದೀರಾ.
ಹಾಂ ರೀ.
ಈಗ ನಿಮ್ಮ ಥರ ಹೋರಿ ಕಟ್ಟಲಿಲ್ಲ ಅಂದರೆ ನಮ್ಮ ದನಗಳು ಎಲ್ಲಿ ಉಳಿತಿದ್ವು? ಜವಾರಿ ದನಗಳು ಯಾವ ಉಳಿತಿದ್ವು?
ನಾವು ಪೈಲೆ ಹಿಡ್ಕೊಂಡು ನಮ್ಮ ಅಪ್ಪನ ಕಾಲ ಹಿಡ್ಕೊಂಡು ಇದಾವೆ ರೀ.
ಹೌದಾ? ಹಾಂ
ನಮ್ಮ ಅಪ್ಪ ತೀರ್ಕೊಂಡು ಈಗ 12 ವರ್ಷ ಆತು.
ಹಾಂ, ಈಗ ನೀವು ಮಾಡ್ತಾಯಿದ್ದೀರಾ.
ಹಾಂ, ಅದಕ್ಕೆ ಪೈಲೆನ ಇದ್ದು ರೀ.
ಹಾಂ,
ನಮ್ಮಪ್ಪ ತೀರ್ಕೊಳ್ಳೋಣ ನಾವು ಅದೀವಿ ರೀ.
Okay okay. ಹಾಂ, ಇವು ಎಷ್ಟು ಹೇಳ್ತೀರಾ ನೀವು?
ಹಾಂ, ಇವು ನಮ್ಮವ್ರಿ ಜೋಡಿ.
ಎಷ್ಟು ಹೇಳ್ತೀರಾ? ಓಕೆ.
ಅವಕ್ಕೆ 1.40 ಹೇಳ್ತಾರೆ.
ಹಾಂ ಹಾಂ, ಅಲ್ಲೂ ಬಾಯ್ ಮಾಡ್ಯಾವೆ.
ಹಾಂ, ಬಾಯ್ ಮಾಡ್ಯಾರ. ಆಚೆ ಕಡೆ ಆರಲ್ಲಿ ಐತಿ ರೀ.
ಹಾಂ ಹಾಂ ಹಾಂ, ಇದು ಬಾಯ್ ಮಾಡ್ಯಾವೆ.
ಬಾಯ್.
ಆತಾತ ಬರ್ರಿ.
ಅಣ್ಣ, ತಮ್ಮ ಹೆಸರು ಹೇಳಿ.
ಜಿನ್ನಪ್ಪ ಶಿವಪ್ಪ ಜಮಖಂಡಿ.
ಊರ ಹೆಸರು?
ಸಾವಳಗಿರಿ.
ಸಾವಳಗಿ ಅವರು. ಹಾಂ ಹಾಂ, ಚಲೋ ಇದೆ ಅಣ್ಣ. ಇನ್ನೂ ಅಲ್ಲ ಹಚ್ಚಿಲ್ಲ?
ಈಗ 14 ತಿಂಗಳಾತು ರೀ.
14 ತಿಂಗಳಾ? ಹಾಂ ಹಾಂ ಹಾಂ. ಇದು ಬೀಜದವರಿಗೆ ಆಗುತ್ತೆ.
ಹಾಂ ರೀ.
ನಿಮ್ಮ ಮನೇಲಿ ಯಾವಲ್ಲ ಬೀಜದವ್ರು ಇರುತ್ತಾ ಯಾವಲ್ಲೂ?
ಈ ಎಲ್ಲ ನಾವು ಬೀಜಕ್ಕೆ ಬರೋ ಮಾಪಿಗೆ ಕೊಡ್ತೀವಿ ರೀ, ಮಾರಿರ್ತೇವೆ.
ಹೌದಾ?
ಹಾಂ, ಹಾಕೋ ಮೇಲೆ ಬಿಡಾರ.
Okay okay. ಇದು ಮನೆ ಹುಟ್ಟಿದ್ದಾ?
ಹಾಂ ರೀ.
ಹಾಂ, ಭಾರಿ ಇದೆ ರೀ. ಕಿಮ್ಮತ್ತೇನು ಹೇಳ್ತೀರಣ್ಣ?
ಅದಕ್ಕೆ ದೀಡ್ ಹೇಳ್ತೀವಿ ರೀ.
ದೀಡ್ ಹೇಳ್ತೀವಿ.
ಹಾಂ ರೀ.
ಚಲೋ ಅದ. ತಮ್ಮ ಮೊಬೈಲ್ ನಂಬರ್ ಒಂದ್ಸರಿ ಹೇಳಿ.
89 ರೀ 70 ರೀ 78 ರೀ 35 ರೀ 22 ರೀ.
ಯಾವ ಬೇಕು ಅಂದ್ರೆ ಕರೆ ಮಾಡ್ತಾರೆ ನಿಮಗೆ.
ಹಾಂ ರೀ.
ಭಾಳ ಚಲೋ ಐತಿ. ಅದಾ ಅಣ್ಣ, ತಮ್ಮ ಹೆಸರು ಹೇಳಿ.
ಬಾಬು ಪರಪ್ಪ ಬಾಗಲಕೋಟೆ.
ಯಾವ ಊರು?
ಐಗಳಿ.
ಐಗ್ಲಿ, ಇದೇ ಊರು.
ತಾಲೂಕು ಅಥಣಿ, ಜಿಲ್ಲಾ ಬೆಳಗಾವಿ, ಊರು ಐಗಳಿ.
ಹಾಂ ಹಾಂ, ನಿಮ್ಮೂರಿಗೆ ಬಂದಿದ್ದೀವಿ. ಭಾಳ ಭಾರಿ ಜಾತ್ರೆ ನಿಮ್ಮೂರ್ದು.
ಹಾಂ, ಬಾರಿ ಮಾರೈತ್ರಿ.
ಹಾಂ ಹಾಂ ಹಾಂ, ಹೌದೌದು. ಇದು ಎಷ್ಟಲ್ಲು?
ಇದು ಎರಡಲ್ಲಿ ಐತಿ.
ಎರಡಲ್ಲು. ಯಾವ ಕಾಲದಿಂದ ನೀವು ಇದು ಓರಿ ಕಟ್ಟೋದು?
ಇದು ನಾವು ಒಂದು 10 ವರ್ಷ ಆತು
ನೀವು 10 ವರ್ಷ ಆಯಿತು. ಹಾಂ ಹಾಂ.
ಹೋರಿ ಮಾರಿದವ್ರಿ ಈಗ.
ಮಾರಿದ್ರಾ? ಹಾಂ, ತಮ್ಮದು ಮೊಬೈಲ್ ನಂಬರ್ ಒಂದ್ಸರಿ ಹೇಳಿ.
9986226950.
ಈ ಬೀಜದವ್ರಿನ ಅಣ್ಣ ಇದು? ಬೀಜದವ್ರಿನ?
ಹಾಂ, ಜೋಡಿ.
ಇವು ಜೋಡಿನ ಇವು? ಹಾಂ ಹಾಂ. ಯಾವ ಊರು?
ಚಮ್ಕೇರಿ.
ಚಮಕೇರಿ. ಎಷ್ಟು ಹೇಳ್ತೀರಿ ವ್ಯಾಪಾರ?
ವ್ಯಾಪಾರ 1.5 ಲಕ್ಷ.
1.5 ಲಕ್ಷ.